ಕಮೆಂಟ್ ಮಾಡಿರಿ. ಹಾಯ್ ಮದೋಡ್ರಿ. ನಾಳೆ ಸಾವಳಗಿ ಕಣಕ, ನಾಳೆ ಸಾವಳಗಿ ಕಣ ಐತ್ರಿ. ಸಾವಳಗಿ ಕಣ, ಸಾವಳಗಿ ಕಣದಾಗ ಪ್ರೈಸ್ ಏನೈತಣ್ಣ? ನಾಳೆ ಎರಡು ಕಣ ಅದಾವು. ಒಂದು ಜಮಖಂಡಿ ತಾಲೂಕ್ದಾಗ ಐತಿ, ಒಂದು ಮೂಡ್ಲಿಗಿ ತಾಲೂಕ್ದಾಗ ಒಂದು ಐತಿ ಕಣ. ಹಾಂ, ಏನ ಸಾವಳಗಿ ಕಣದ ನಾಳೆ ಯಾವ ಕಣ ಐತಿ? ಒಂದು ಜಮಖಂಡಿ ತಾಲೂಕ್ದಾಗ ಐತ್ರಿ, ಏನೋ ಕಣ್ಣೋಳಿ ಏನೋ ಐತ್ರಿ. ಒಟ್ಟು ಜಮಖಂಡಿ ತಾಲೂಕದಾಗ ಐತಿ, ಒಂದು ಮೂಡ್ಲಿ ತಾಲೂಕ್ದಾಗ ಐತಿ. ರಂಗಾಪುರ ಅಂತೇಳಿ ಐತಿ. ಈ ಕಡೆ ಹೋಗ್ಬೇಕು ಒಂದು ತಿಳಿಯಂಗಿಲ್ಲ, ನೋಡೋಣ್ರಿ. ಗಾಡಿ ಆ ಕಡೆ ಮೊದಲು ಕೊಡ್ತಾವ, ಆ ಕಡೆ ಹೋಗೋಣ. ನಾಡ್ದ ಇಪ್ಪತ್ತೊಂಬತ್ತನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕು ಮೂಡ್ಲಿಗಿ ಕಣ ಐತ್ರಿ. ಫುಲ್ ಬಿಸಿಲಿನ ಐತೆ. ಒಂದು ಗಾಡಿಗಳೆಲ್ಲ ಕೊಡ್ತಾವೆ ಮೂಡ್ಲಿಗಿ ಕಣಕ್ಕೆ. ಕನ್ನೋಳಿ ಕಣ ಜಮಖಂಡಿಂದ ಎಷ್ಟಾಕೈತೆ ನಾ ಕನ್ನೋಳಿದ ಕನ್ನೋಳಿ ಕಣಕ್ಕೆ ನಾಳೆ ಜಮಖಂಡಿಂದ ಎಷ್ಟಾಕೈತಿ ರಿಪ್ಲೈ ಮಾಡೋಣ.
ಶಿವಾನಂದನ ರಿಪ್ಲೈ ಮಾಡು. ನಿಮ್ಮೂರು? ನಮ್ಮೂರು ತೇರದಾಳ. ತೇರ್ದಾಳದಿಂದ ಊರು ಐದು ಕಿಲೋಮೀಟರ್ ಸಸಾಲಟ್ಟಿ. ಶಿವಾನಂದನ ರಿಪ್ಲೈ ಬರೋ ಮಾಡಪ್ಪ, ಆನ್ಲೈನ್ ಇದ್ದೀರ. ಜಮಖಂಡಿದಿಂದ ಎಷ್ಟು ಕಿಲೋಮೀಟ್ರ್ ಆಕತಿ? ರಮೇಶ್ ದೋಳ್. U K tractor ಮಾಡು. ಕಮೆಂಟ್ ಮಾಡ್ರಪ್ಪ. ಇಪ್ಪತ್ತಾರು ಕಿಲೋಮೀಟ್ರ್ ಆಕತಿ ಜಮಖಂಡಿ. ಜಮಖಂಡಿ ನಲ್ವತ್ತು, ಅದು ಇಪ್ಪತ್ತಂದ್ರೆ ನಲ್ವತ್ತು, ಐವತ್ತು, ಐವತ್ತು, ಅರವತ್ತು, ಅರವತ್ತಾರು ಕಿಲೋಮೀಟ್ರ್ ಆತ್ಲ. ನಾಳೆ ಬರೋ ಡೌಟನ, ಭಾಳ ದೂರ ಆಕೈತೆ ಹಂಗಾರೆ. ಅರವತ್ತಾರು ಕಿಲೋಮೀಟ್ರ್ ಅಂದ್ರೆ ಭಾಳ ದೂರ ಆಕೈತಿ. ಇಲ್ಲೇ ಮೂಡ್ಲಿಗಿದೊಂದು ರಂಗಾಪುರ ಐತೆ ಐತೆ ಒಂದು ಊರ. ಇಲ್ಲಿ ಇಳಿದು ಒಂದು ಮೂವತ್ತು ಮೂವತ್ತು ಒಳಗೆ ಆಕೈತಿ ಕಿಲೋಮೀಟ್ರ್. ಅಲ್ಲೇ ಹೊಡಿತೇನೆ, ಅಲ್ಲೇ ಹೋಗ್ಕೊನು. ಪ್ರೈಜ್ ಅಲ್ಲಿ ಇಪ್ಪತ್ತೈದು ಸಾವಿರ, ಇಪ್ಪತ್ತೈದು ಸಾವಿರ, ಇಪ್ಪತ್ತು ಸಾವಿರ ಏನು ಹದಿನೈದು ಸಾವಿರ ಇದ್ದಂಗೆ ಕಾಣ್ತೈತಿ ನೋಡಿ. ನಾಳೆ ಆ ಕಡೆ ಈ ಕಡೆ ಹೇಳಕ್ಕೆ ಬರೋದಿಲ್ಲ ನಾ. ನೋಡಿ, ಹೋಗೋದಾದ್ರೆ ಹೋಗೋಣ, ಬರೋದಾದ್ರೆ ಬರ್ತಾನೆ. ಯಾರೋ ದೋಸ್ತರು ಬಂದ್ರೆ ಅಂದ್ರೆ, ಇಲ್ಲಂದ್ರೆ ಬರೋದಿಲ್ಲ. ನಾನು ನಿಮ್ಮ ಪೇಮೆಂಟ್ ಎಷ್ಟು ಬರ್ತೈತಿ? ನಲ್ವತ್ತು ಡಾಲರ್ ಆಗೈತನ, ನಲ್ವತ್ತು ಡಾಲರ್ ಆಗೈತಿ. ಒಂದು ಮೂರು ಸಾವಿರದ ಆರುನೂರ ಚಿಲ್ಲರ ಆಗಿರ್ಬೇಕು.
ಹಡಗಿನಾಳ ಕಣದಾಗ ನಿನ್ನೆ ಫಸ್ಟ್ ಯಾವ್ದಂದ್ರೆ ಮೂಡ್ಲಿಗಿದ ಅದಾಗೈತ್ರಿ ಫಸ್ಟ್ ಪ್ರೈಸ್. ಸೆಕೆಂಡ್ ಬಂದ್ಬಿಟ್ಟು ಸ್ಕೂಟಿ ಗೌಡ್ರ ಗೂಳಿ ಹೋದಾರ. ಮೂರು ನಂಬರ್ ಬಂದ ಟೋಚನ್ ಕಿಂಗ್ ಚಿತ್ರದುರ್ಗ ಗಾಡಿ, ಸುನಿಲನ್ನ ಡ್ರೈವಿಂಗ್ ಫಸ್ಟ್ ಆಗೈತೆ. ಮೂರು ನಂಬರ್ ಆಗೈತೆ. ಫಸ್ಟ್ ನಂಬರ್ ಬುಳ್ಳಿದಾಗೈತೆ ನೋಡ್ರಿ ನಿನ್ನೆ. ಸೆಕೆಂಡ್ ಗೌಡ್ರ ಗೂಳಿ, ಮೂರು ನಂಬರ್ ಟೋಚನ್ ಕಿಂಗ್ ಚಿತ್ರದುರ್ಗ. ರಂಗಾಪುರ ಊರಾಗ ಎಷ್ಟು ಎಚ್ ಪಿ? ಅಲ್ಲಿ ಸೇಮ್ ಐತ್ರಿ, ಐವತ್ತೈದು ಎಚ್ ಪಿನ ಐತಿ. ಗಪ್ರ ಒಂದು ಸೆಕೆಂಡ್ ನೋಡೇ ಬಿಡುತ್ತೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಮುನ್ಯಾಳ್ ಮತ್ತು ರಂಗಾಪುರ ಗ್ರಾಮದ ಶ್ರೀ ಗಣೇಶ ಚತುರ್ಥಿ ನಿಮಿತ್ತವಾಗಿ ಪ್ರಥಮ ಸೆಕೆಂಡ್ ಪ್ರೈಸ್ ಹದಿನೈದು ಸಾವಿರದ ಒಂದು, ತೃತೀಯ ಬಹುಮಾನ ಹತ್ತು ಸಾವಿರದ ಒಂದು, ಚತುರ್ಥಿ ಬಹುಮಾನ ಐದು ಸಾವಿರದ ಒಂದು. ನಾಳೆ ಕನ್ನೋಳಿ ಗ್ರಾಮದ ಮೆಸೇಜ್ ಮಾಡಿರಿ, ಕಮೆಂಟ್ ಮಾಡಿರಿ.
ಕಮೆಂಟ್ ಮಾಡ್ರಪ್ಪ, ಕಮೆಂಟ್ ಮಾಡಿರಿ. ನೋಡೋಣ. ಕಮೆಂಟ್ ಮಾಡಿರಿ. ರಮೇಶನ ನೋಡಿದೆ ನೋಡಪ್ಪ. ಬೆಂಕಿ ಏನು ಬೇಡ ನೋಡಪ್ಪ, ಬೆಂಕಿ ಹಚ್ಚಿದ್ರೆ ಎಲ್ಲಿಂದ ನೀರು ತರಲಿ? ಮುಧೋಳ ಮುಧೋಳದಿಂದ ಜಮಖಂಡಿ. ಮುಂದಿನ ತಿಂಗಳು ಇಪ್ಪತ್ತೇಳನೇ ತಾರೀಕು ಉದ್ಘಾಟನೆ ಆಗೈತೆ ರೀ. ಇದು ಮಾದೇವಣ್ಣ ಗೋಡೇರವರ ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ಎಚ್ ಎಫ್ ಕ ಎಚ್ ಎಫ್ ಐತ್ರಿ ಫಸ್ಟಿಗೆ. ಮತ್ತು ನಾಳೆ ರಕ್ಕಾಪುರದಾಗ ಐತಿ ಇಪ್ಪತ್ತೇಳನೇ, ಇಪ್ಪತ್ತೆಂಟನೇ ತಾರೀಕು. ಇಪ್ಪತ್ತೊಂಬತ್ತನೇ ತಾರೀಕು ಮೂಡ್ಲಿಗಿದಾಗ ಐತಿ. ಮೂಡಲಗಿ ಕಣ ಲೈವ್ ಬರ್ತಾನೆ ಎ ಟು ಜೆಡ್. ನಿಮ್ಮ ಟ್ರ್ಯಾಕ್ಟ್ರ್ ನೋಡೋಣ. ಇದೊಂದು ಟ್ರ್ಯಾಕ್ಟ್ರ ಇದೊಂದು ಟ್ರ್ಯಾಕ್ಟ್ರ, ಇದು ನಮ್ಮ ಬ್ರದರ್ದ ಗಾಡಿ, ಅದು ನಮ್ಮ ಬೈಕ, ನಮ್ಮ ಫಾದರ್ದೊಂದು ಸಿಡಿ ಡಾನ. ಅದನ್ನು ಬಿಟ್ಟರೆ ನಮ್ಮ ಎಚ್ ಎಮ್ ಟಿ ಸುಮ್ಮ ವಾಡಿ ಥರ ಕಟ್ಟ. ಇದು ಡೂಜರ, ಇದು ಸೀಸನ್ ಹೊಡಿತೈತಿ. ಇನ್ನು ಮತ್ತು ಸೀಸನ್ ಮುಗಿದ್ಮೇಲೆ ಡೂಜರ್ ಕೆಲಸನ ಮಾಡ್ತೈತಿ. ಅದು ನಮ್ಮ ಕಾರ. ಇದು ಐತ್ಲ, ಇದು ನಮ್ಮ ಗಾಡಿ, ನಮ್ಮ ಫಾದರ್ ಗಾಡಿ.
ಮಂದಿಗೆ ಯಾಕಂದ್ರ ಕೊಟ್ಟಾಗೆಲ್ಲ ಕುಡುದು ಹೊರತ ಅದು ನಮ್ಮದಲ್ಲ ಅಂತಾರ ಅವ್ರು. ಅದು ನಂದು ನಂದು ಅಂತಿರ್ತಾರ ಒಬ್ಬವ್ರ. ನಿಮ್ ಜಗ್ ಕಟ್ಟೈತಿ, ಏನಾದ್ರೂ ಅಲ್ಲೇ ಸಾಯ್ಲತ್ತ ಬಿಡ್ತಾರ.
ಇದು ನಮ್ಮ ದನಗಳ ಸಡ್ಡ.
ಗೊತ್ತೈತೆ. ಎಣ್ಣ ಒಂದ ಮನಿ ಕೊಟ್ಟದ ಮನಿ ಒಂದ ಎರಡು ಮನಿ ಬಂದು ಎರಡು ಮಾತು ಬಂದು.
ನನ್ನ ಗಾಡಿ ತೋರಿಸ್ತೀನಿ. ನನ್ನ ಗಾಡಿ S P seven one twenty five. ಎಲ್ಲಿ ಪಟ್ಟಿ ಬೆಂಡ ಮಾಡ್ಯಾರ ಅದನ್ನ ಎಲ್ಲಿ ಸೋರಾಗತ್ತೆ.